Hi, hello, welcome back to Vidhyashree's vlog. ಈ ಲಾಗ್ ಬಂದು ಆಲ್ಮೋಸ್ಟ್ ತ್ರೀ ಡೇಸ್ ಕಂಟಿನ್ಯೂಯೇಷನ್ ಆಗಿ ಆಗುತ್ತೆ. ಆ್ಯಂಡ್ ಇವತ್ತು ನಾವು ಒಬ್ಬಟ್ಟು ಮಾಡ್ತಾ
ಸ್ಪೆಷಲ್ ಒಬ್ಬಟ್ಟು ಊಟ. ಸೊ ಒಬ್ಬಟ್ಟು ಆ್ಯಂಡ್ ಕಾಳು ಗೊಜ್ಜು ಮತ್ತು ರಸಮ್, ಆಮೇಲೆ ಅನ್ನ, ಮತ್ತು ಇನ್ನು ವಡೆಗೆ ಹಾಕೈತೆ, ಅದನ್ನು ರುಬ್ಬಬೇಕು. ಆ್ಯಂಡ್ ಇಷ್ಟು ಒಬ್ಬಟ್ಟಾಗಿದೆ. ಇದು ವಡೆಗೆ ಅಂತ ತೆಗೆದಿಟ್ಟಿರೋ ಸೊಪ್ಪು ಇನ್ನೂ ವಡೆಗೆ ರೆಡಿ ಮಾಡ್ಕೊಂಡಿಲ್ಲ. ಇಷ್ಟು ಐಟಮ್ಸ್ ಆಗಿದೆ. ಫಸ್ಟ್ ಒಬ್ಬಟ್ಟು ಸುಟ್ಬಿಟ್ರೆ ಎಲ್ಲ ಕೆಲಸ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು ಒಬ್ಬಟ್ಟಿನ ಕತೆ. ಇಷ್ಟು ಪಾತ್ರೆ ಬಿದ್ದಿದೆ ಆವಾಗಲೇ. ಒಬ್ಬಟ್ಟು ಸುಡೋಕ್ಕಿಂತ ಮುಂಚೆನೇ ಪಾತ್ರೆ ತೊಳೆದಿದ್ವಿ, ಬಟ್ ಮತ್ತೆ ಪಾತ್ರೆ ಬಿದ್ದಿದ್ದಾವೆ. ಸರಿಯಾಗಾಯಿತು, ಸರಿಯಾಗಾಯಿತು. ನೋಡಿ ನೋಡಿ ಬಾಯ್, ಎಲ್ಲ ಎಣ್ಣೆ ಎಣ್ಣೆ. ಒಬ್ಬಟ್ಟು ಅಂದ್ರೇ ಅದೇ ಅಲ್ವಾ, ಎಣ್ಣೆ ಎಣ್ಣೆ ಮೈದಾ, ಎಣ್ಣೆ ಮೈದಾ. ಸೊ ಊಟ ಆದಮೇಲೆ ಸಿಗೋಣ.
ಆ್ಯಕ್ಚುಲಿ ಸವಿತಾ ಗೌರಿ ಹಬ್ಬಕ್ಕೆ ಬಂದಿರಲಿಲ್ಲ. ಸೊ ಈಗ ಬಂದಿದ್ಲು ಕುಂಕುಮ ತೊಗೊಂಡೋಗೋದಕ್ಕೆ ಅಂತ ಹೇಳಿಬಿಟ್ಟು. ಹಾಗೆ ಇನ್ನೇನು ನಾಳೆ ಹೊರಡ್ತಾಳೆ ಅಂತ ಹೇಳಿಬಿಟ್ಟು ಈಗ ಒಬ್ಬಟ್ಟು ಊಟ ಮಾಡ್ತಾ ಇರೋವಂಥದ್ದು. ಸೊ ಇಲ್ಲಿ ಮಮ್ಮಿನೂ ಅವರು ಸೇರಿಕೊಂಡು ವಡೆಗೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಆ್ಯಂಡ್ ನವರಾತ್ರಿ ಸೀಸನ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಅಂತೂ ಕೆಲಸ ಅಂತೂ ಇದೆ ನಂದು. ಪೂಜೆಗಳು ನೀವೆಲ್ಲ ಲಾಗ್ಸ್ನ ನನ್ನ ಲೈಕ್ ಏನು ಹೇಳ್ತೀವಿ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿದರೆ ನಿಮಗೆ ಗೊತ್ತಿರುತ್ತೆ. ಇನ್ಸ್ಟಾಗ್ರಾಮ್ ಪೇಜ್ ಬಂದು ವಿದ್ಯಾಶ್ರೀ ವೆಂಕಟ್ರಾಮ್ ಅಂತ. So please follow it.
ಹ್ಞೂ ಆಯ್ತಲ್ಲ, ಈಗ ಮಮ್ಮಿಗೆ ತಿಂದಮೇಲೆ ಗೊತ್ತಾಗುತ್ತೆ ನಾವು ಏನು ಮಾಡಿದ್ವಿ ಅಂತ. ಕದ್ದು ಮುಚ್ಚಿ ಖಾರ ಹಾಕಿ ಉಪ್ಪಾಕಿ ಮಾಡ್ತಾಯಿದ್ದೀವಿ, ಇನ್ನೂ ಗೊತ್ತಿಲ್ಲ. ಅದು ಕಾದ್ಮೇಲೆ ಸುಟ್ಟ ಮೇಲೆ ಸಪ್ಪೆ ಕೊಡ್ತೈತೆ ಕಣೆ. ಈ ಮೊನ್ನೆ ಇವರು ಭಾರತಿ ಆಂಟಿ ಎತ್ತು ಕಳಿಸಿದ್ರು, ಸಕ್ಕತ್ತಾಗಿತ್ತು ವಡೆ.
ಹ್ಞೂ ಹೌದಾ?
ಹ್ಞೂ ಹ್ಞೂ
ಅವ್ರು ಉದ್ದಿನ ವಡೆ ಥರ ಮಾಡ್ ಮೀನ್ಸ್ ಮದ್ದೂರು ವಡೆ ಥರನಾ?
ಇಲ್ಲ, ಇದೇ ಹಾಂ ಇದೇ ವಡೆನೇ ಮಾಡಿದರು, ಸಕ್ಕತ್ತಾಗಿತ್ತು. ಅವ್ರೊಂಚೂರು ಈರುಳ್ಳಿ ಜಾಸ್ತಿ ಹಾಕಿದ್ರು ಅಷ್ಟೆ.
ಹ್ಞೂ, ನಾವು ಇನ್ನೊಂದು ಇನ್ನೊಂದು ಈರುಳ್ಳಿ ಹಾಕ್ಬೋದಾಯ್ತು.
ಬಿಡು, ಮಮ್ಮಿನೇ ಯಾಕೋ ಬೇಡ ಅಂದಿದ್ದು.
ಇನ್ನೂ ಕಾದಿಲ್ಲ.
ಕಾಡಲಿ ಕಾಡಲಿ.
ಫೈನಲ್ ಎಲ್ಲ ಮುಗಿಸ್ಕೊಂಡು ವಿಸ್ಮಯ್ ಅವ್ರ ಫ್ರೆಂಡ್ಸ್ ಕೂಡ ಊಟಕ್ಕೆ ಬಂದರು. ಸೊ ಅವ್ರದ್ದೆಲ್ಲ ಮುಗ್ದಿದ ತಕ್ಷಣ ನಾವು ಊಟ ಮಾಡಬೇಕು. ಆ್ಯಂಡ್ ಹಾಗೆ ಇವತ್ತು ನಾನು ಅಣ್ಣಮ್ಮನ ದೇವಸ್ಥಾನಕ್ಕೆ ಕೂಡ ಹೋಗಬೇಕು, because Navratri ದಿನ ಆಗಿತ್ತು. ಸೊ ನಮ್ಮ ಮನೇಲಿನ ಐಟಮ್ ಒಬ್ಬಟ್ಟು, ತುಪ್ಪ, ಅನ್ನ ರಸಮು, ಕಾಳುಗೊಜ್ಜು ಮತ್ತು ವಡೆ. ಸೊ ಇಷ್ಟ ಆಗಿತ್ತು. ಆ್ಯಂಡ್ ಇವತ್ತಿನ ನವರಾತ್ರಿ ಸ್ಪೆಷಲಲ್ಲಿ ನಾನು ದಾಳಿಂಬೆ ತುಪ್ಪದ ದೀಪ ಹಚ್ಚಿ ಒಬ್ಬಟ್ಟು ಮಾಡಿದ್ವಲ್ಲ, ಸೊ ಹಾಗಾಗಿ ಒಬ್ಬಟ್ಟು ಕೂಡ ಇಟ್ವಿ. ಕೊಬ್ಬರಿ ಹಾಕಿರ್ತಾರೆ ಒಬ್ಬಟ್ಟಿಗೆ, ಸೊ ಹಾಗೆ ಕೊಬ್ಬರಿನ ಕೂಡ ಇವತ್ತು ನೈವೇದ್ಯಕ್ಕೆ ಇಡಬೇಕಿತ್ತು, ಅದನ್ನು ಕೂಡ ಇಟ್ಟು ಈ ಥರ ಪೂಜೆ ಮಾಡಿ ಮುಗಿಸಿದ್ದೀನಿ. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು ನಾನು, ಸವಿತಾ, ತಾರು ಮತ್ತು ಚಂದು ಅವರು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಮೆಜೆಸ್ಟಿಕಲ್ಲಿರೋ ಅಣ್ಣಮ್ಮನ ದೇವಸ್ಥಾನಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆ್ಯಕ್ಚುಲಿ ದರ್ಬಾರ್ ಅಲಂಕಾರ ಅಂತ ಅನ್ಕೋತೀನಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಆ್ಯಂಡ್ ಆಗಾಗ ಜನ ಕೂಡ ಸೇರ್ತಾಯಿದ್ರು, because ಸಂಜೆ ಮೇಲೇ ಅಲ್ವಾ ಜನ ಸೇರ್ತಾ ಇದ್ದಿದ್ದು. ಸೊ ಇದು ನೋಡಿ ಆ ತಾಯಿಯ ದರ್ಶನ ಅಂದರೆ ಅಲಂಕಾರ ಎಷ್ಟು ನೀಟಾಗಿ ಮಾಡಿದ್ರು. ಆ್ಯಂಡ್ ವೀಡಿಯೋ ಮಾಡೋ ಹಾಗಿರಲಿಲ್ಲ, ಸೈಡಿಂದ ಮಾಡ್ಕೊಂಡ್ವಿ. ಬರೋಷ್ಟರಲ್ಲಿ ಭಾಗ್ಯ ಆಂಟಿ ಅವರೆಲ್ಲವರು ಕೂಡ ಬಂದಿದ್ದರು. ಸೊ ಆಂಟಿ ಬಂದು ಊಟ ಎಲ್ಲ ಆಗಿ ಮುಗಿಸಿತ್ತು. ಆ್ಯಂಡ್ ತರುಣ್ ಕೂಡ ಬಂದಿದ್ದ. ಸೊ ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ದು, ಅನ್ನ ರಸಮೆಲ್ಲ ಹಾಕ್ಕೊಂಡು ತಿಂದು ಈ ಡೇನ ನಾವು ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಡೇ ಬಂದು ನಮ್ಮನೆ ಆಯುಧ ಪೂಜೆ ಲಾಗ್ ಆಗಿರುತ್ತೆ. ಆಯುಧ ಪೂಜೆ ಆ್ಯಂಡ್ ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಶಿವಗಂಗೆಗೆ ಹೋಗಿದ್ವಿ, ಅಲ್ಲಿನ ಪೂಜೆ, ಅದನ್ನು ಮುಗಿಸ್ಕೊಂಡು ಸೂಲಿಬೆಲೆಗೆ ಹೋಗಿದ್ವಿ, ಅಲ್ಲಿದ್ದು ಕೂಡ ಪೂಜೆ ಆಗಿರುತ್ತೆ. ಸೊ ಸಿಕ್ಕಾಪಟ್ಟೆ ರೌಂಡಿಂಗ್ ಮಾಡಿದ್ದೀವಿ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಬಂದು ಜಾತ್ರೆ ಕೆಲಸ ಕೂಡ ಆಗಿದೆ. ಸೊ ಹಾಗಾಗಿ ಈಗ ಲೇಟಾಗಿ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಎಸ್ ನೋಡಿ, ಅರ್ಶಿನ ಕುಂಕುಮಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗು ಸವಿತಾ ಊರಿಗೆ ಹೋಗ್ತಾ ಇದ್ಲು ಅಂತ ಹೇಳ್ಬಿಟ್ಟು ಅರ್ಶಿನ ಕುಂಕುಮ ಕೂಡ ಕೊಟ್ವಿ. ಗೌರಿ ಹಬ್ಬಕ್ಕೆ ಅವಳು ಬರಲಿರಲಿಲ್ಲ, ಮಕ್ಕಳು ಬಂದಿದ್ರು, ಬಟ್ ಅವಳಿಗೇನೋ ಹುಷಾರಿರಲಿಲ್ಲ, ಇಲ್ಲ ಅವ್ರ ಮನೆಯಲ್ಲಿ ಹಬ್ಬ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು ಬಂದಿರಲಿಲ್ಲ. ಸೊ ಅದಕ್ಕೆ ಈಗ ಕೊಡ್ತಾ ಇದ್ದೀವಿ.
ಗೌರಿ ಹಬ್ಬ ಹೋಗೊಂದು ತಿಂಗಳಾದ್ಮೇಲೆ ಬಂದವಳೆ.
ಹಂಗೆ ಇಟ್ಕೋ ತಟ್ಟೆನ, ಹೇಳ್ತೀನಿ.
ಇದನ್ನೆಲ್ಲ ಮುಗಿಸ್ಕೊಂಡು ಅವರು ಸ್ಕೂಲ್ ಟೈಮ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅವರು ಕೂಡ ಹೊರಟರು. ಆ್ಯಂಡ್ ನೆಕ್ಸ್ಟ್ ಡೇಯ ಲಾಗ್ ಇದು. ಆ್ಯಂಡ್ ನಮ್ಮನೆ ಆಯುಧ ಪೂಜೆ ಲಾಗು ಎಲ್ಲ ಕ್ಲೀನಿಂಗ್ ಮುಗಿಸಿ ತೊಳೆದು ಬಳ್ದು ಮಾಡಿ, ಸೊ ಈಗ ಅರ್ಶಿನ ಕುಂಕುಮ ವಿಭೂತಿ ಎಲ್ಲ ಇಡ್ತಾ ಇದ್ದೀವಿ. ಸೊ ನಮ್ಮ ಮಾವ ಬೇಗನೆ ಹೊರಟರು, ಊರಲ್ಲಿ ಮನೆ ಕಟ್ತಾ ಇರೋದ್ರಿಂದ ನಮ್ಮ ಮಾವ ಫುಲ್ ಬ್ಯುಸಿ ಆಗಿರುತ್ತೆ. ಸೊ ಹಾಗಾಗಿ ಅವ್ರು ಹೊರಟರು, ನಾವೆಲ್ಲ ಪೂಜೆ ಮುಗಿಸ್ಕೊಂಡು ಹೊರಡಬೇಕು ಇಲ್ಲಿಂದ.
ಗಾಡಿ ನಿಲ್ಸ್ಬಿಡಿ.
ಇನ್ನೊಂದು ಗಾಡಿ ಐತೆ ಅಂತೀರ ಮತ್ತೆ ಅಂದ್ಬಿಡ್ತಾರಂತೆ. ಅಲ್ಲಿ ಮರ ತಗೊಂಬೋಗಿಲ್ಲ, ಆಂಟಿ ಹತ್ರ.
ಮೇಲೆಗಡೆ ಸ್ಟೋರ್ ರೂಮಲ್ಲಿ, ಬುಕ್ ಸ್ಟೋರ್ ರೂಮಲ್ಲಿ ಸರಸ್ವತಿ ಪೂಜೆ, ಆಯುಧ ಪೂಜೆ ಕೂಡ ಮಾಡಿದ್ವಿ. ಸೊ ಸ್ಟೆಥೋಸ್ಕೋಪು, ನಮ್ಮ ಟ್ರೈಪೋಡು ಎಲ್ಲನೂ ಇಟ್ಟು ಆ ಸರಸ್ವತಿ ಪೂಜೆ ಕೂಡ ಕಂಪ್ಲೀಟ್ ಆಯಿತು. ಆ್ಯಂಡ್ ಹಾಗೆ ಇವತ್ತು ನವರಾತ್ರಿಯ ಲಾಸ್ಟ್ ಡೇ ಆಗಿರೋದ್ರಿಂದ ಸೊ ಈ ಥರ ಎಲ್ಲ ಎಳ್ಳುಂಡೆ ಎಲ್ಲ ಇಟ್ಟು ಇವತ್ತು ಪೂಜೆನ ಇಲ್ಲೂ ಕೂಡ ಕಂಪ್ಲೀಟ್ ಮಾಡಿದ್ದೀನಿ. ಸೊ because ಇಲ್ಲಿಂದ ಹಾಗೆ ಊರಿಗೆ ಕೂಡ ಹೋಗ್ಬೇಕಾಗಿರುತ್ತೆ ನಾನು ಸೂಲಿಬೆಲೆಗೆ. ಸೊ ಅದಕ್ಕೋಸ್ಕರನೇ ಇಲ್ಲಿ ಕಂಪ್ಲೀಟ್ ಮಾಡಿ ಬಾಗಿಲು ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿ ನಾವು ಈಗ ಶಿವಗಂಗೆಗೆ ಹೊರಡ್ತಿರೋದು. ಆ್ಯಂಡ್ ಗಾಡಿಗಳ ಪೂಜೆ ಕೂಡ ಆಗಬೇಕಾಗಿರುತ್ತೆ ಇವತ್ತು. ಆ್ಯಂಡ್ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದೆ.
ಎಲ್ಲ ಮುಗ್ದಿದೆ, ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಊರ ಕಡೆಗೆ ಹೋಗಬೇಕು. ಅದಕ್ಕೆ ಬೇಗ ಬೇಗ ಗಾಡಿ ಪೂಜೆಗೂ ಎಲ್ಲ ರೆಡಿ ಆಗಿದೆ. ಈಗ ಹೋಗಿ ಗಾಡಿ ಪೂಜೆ ಮಾಡ್ಕೊಂಬರ್ಬೇಕು. ಇನ್ನೂ ಬಂದಿಲ್ಲ ಕಣಮ್ಮ. ಏಯ್ ಸುರೇಶಿಗೆ ಫೋನ್ ಮಾಡು ಪಾಪು,
ಕೊಡ್ತಾರೆ.
ಕರ್ಪೂರ ಹಚ್ಚೋ ಗಂಟೆ ಹೊಡಿತಾನೆ, ಕಡ್ಡಿ ಹಚ್ಚಮ್ಮ.
ಹಚ್ಚು ಪಾಪು.
ಅವಳು ಅಲ್ಲೇ ಎಳಿತಾವಳೆ ಅಮ್ಮ. ಮಳೆ ಮುಗ್ದೈತಮ್ಮ.
ಹ್ಞೂ ಕಣಮ್ಮ.
ನೀನ್ ನಡೆಯೋ ರಂಗೋಲೆಲ್ಲ ಉಚ್ಕೊಡ್ಬೇಕು.
ಓಲೆ ಬಿಡತ್ತ. ನೀನು ಯಾವಾಗೂ ಲೇಟಾಗಿ ಹಾಕೊಳ್ಳಿ.
ಹಾಂ
ಹ್ಞೂ ಅಲ್ಲಿಡು. ನಿಧಾನ ನಿಧಾನ, ಈ ಕಡೆ ಬಂದ್ಬಿಡು. ಹಂಗೆ ಗಾಡಿಗಳಿಗೂ ಮಾಡ್ತಾರೆ.
ಅಪ್ಪ ಬೇಗ ಹೋಗಿರೋದಕ್ಕೆ ಕಾರಣದಿಂದ ಚಂದು ಅವರೆಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ಆ್ಯಂಡ್ ನಾವು ಕೂಡ ತುಂಬಾ ಹರಿಬರಿಯಲ್ಲಿದ್ವಿ, because ಎರಡು ಊರು ಮುಗಿಸ್ಕೊಂಡು ಸೂಲಿಬೆಲೆಗೆ ಹೋಗಬೇಕಾಗಿದ್ದಿದ್ದು. ಸೊ ಚಂದು ಅವರೆಲ್ಲ ಕಾರ್ ಮೂವ್ ಮಾಡಿ ಆ್ಯಂಡ್ ಈಗ ಶಿವಗಂಗೆ ಕಡೆಗೆ ಹೊರಡಬೇಕಾಗಿದೆ. ಆ್ಯಂಡ್ ನಾವು ಬಿಲ್ಡಿಂಗ್ ಪೂಜೆ ಕೂಡ ಮಾಡ್ತೀವಿ. ಹಾಗೆ ಸೊ ಬಾಡಿಗೆ ಮನೆಗಳೆಲ್ಲ ಇದೆಯಲ್ಲ, ಸೊ ಅದಕ್ಕೂ ಕೂಡ ಪೂಜೆ ಎಲ್ಲ ಮುಗಿಸ್ವಿ. ಆ್ಯಂಡ್ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಸ್ವೀಟ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ, ಈ ಸಲ ಸ್ವೀಟ್ಸ್ ಅಂತೂ ಸಿಕ್ಕಾಪಟ್ಟೆ ವೆರೈಟೀಸ್ ಆಫ್ ಸ್ವೀಟ್ಸು ಇತ್ತು.
ಅಲ್ಲ ಆ್ಯಕ್ಚುಲಿ.
ಸೊ ನಾವು ಕದಂಬಗೆ ಹೋಗಿದ್ವಿ ಅಂತ ಕದಂಬದಿಂದ ಸ್ವೀಟ್ಸು ಮತ್ತು ಚಂದು ಅವ್ರಿಗೆ ಆಫೀಸಿಂದ ಸ್ವೀಟ್ಸ್ ಕೂಡ ಜಾಸ್ತಿನೇ ಕೊಟ್ಟು ಕಳಿಸಿದ್ರು. ಆ್ಯಂಡ್ ಶಾರದಮ್ಮ ಆಂಟಿ, ನಾನು, ಮಮ್ಮಿ ಆ್ಯಂಡ್ ಸುರೇಶಣ್ಣ.
ಮತ್ತು ಚಂದು ಅವರು ಎಲ್ಲ ಹಾಗೆ ಹೋಗ್ತಾ ಸವಿತನ ಪಿಕ್ ಮಾಡಬೇಕು ಅಂತ ಇದ್ವಿ, ಬಟ್ ಜಾಗ ಸಾಲಲ್ಲ ಅಂತ ಹೇಳ್ಬಿಟ್ಟು ಅವಳು ಅಲ್ಲಿಂದ ಹಾಗೆ ಶಿವಗಂಗೆಗೆ ಹೋಗಿದ್ಲು. ಸೊ ಈಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಸಿಕ್ಕಾಪಟ್ಟೆ ಮೋಡ ಇತ್ತು. ಮೋಡ ಇದ್ರೂ ಹ್ಯುಮಿಡಿಟಿ ಅಂತೂ ಸಿಕ್ಕಾಪಟ್ಟೆನೇ ಇತ್ತು ಶಿವಗಂಗೆ ಹತ್ರ, because ಬೆಟ್ಟ ಗುಡ್ಡಗಳು ಜಾಸ್ತಿ ಅಲ್ವಾ ಅಲ್ಲಿ. ಸೊ ಹಾಗೆ ಆ್ಯಂಡ್ ಅಲ್ಲಿ ಹೋಗಿ ಬೋರ್ ಪೂಜೆ ಮಾಡಬೇಕಿತ್ತು ಇವತ್ತು, ನಾವು ಕೋಳಿ ಎಲ್ಲ ಕುಯ್ಬೇಕಿತ್ತು. ಸೊ ಅಲ್ಲಿ ಈಗ ನೋಡ್ಕೊಂಬರೋಣ ಬನ್ನಿ ಯಾವ ಥರ ಪೂಜೆ ಮಾಡಿದ್ವಿ ಅಂತ.
ಅವೆಲ್ಲ ನೆಳ್ದಿತ್ತಂತ ಹೇಳಿ ಬಂದಾಗ ಬಿಸಿ ಬಂತು. ಇಲ್ಲ ಐತ್ ಬಾರಮ್ಮ ನೆರಳು. ಈ ಬತ್ತಿ ಹೆಂಗ ಅಚ್ಚಮ್ಮ ನೀನು? ಹ್ಮ್ ಇದಕ್ಕ ಬಾರಮ್ಮ, ಇದಕ್ಕ ಬಾಟ್ಲಿ.
ಕೋಳಿ ಈಸೆ ಬಿಡುವ, ಕೋಳಿ ಈಸೆ ಬಿಡುವ.
ಕೋಳಿನ ಇದು ಕುಯ್ಯುವಾಗ ಬಿಡ.
ಮಾವಿನ ಸೊಪ್ಪು ಕಟ್
ಬೇಡ, ಇವಾಗಲೇ.
ಕೊಡೇಲಿ.
ಬಾ ಅಂತ ಇದ್ಯಮ್ಮ.
ಕೋಳಿ ಈಚೆ ಬಂತು ನೋಡಿ ಸರ್.
ಏನಾಗಲ್ಲ.
ಏ ಕಾಲ್ ಕಟ್ಟಿಲ್ವಾ ಅದಕ್ಕೆ?
ಓಯ್, ಹೆಂಗ್ ಮಾಡ್ತದನು? ಓಯ್, ಹೆಂಗ್ ಮಾಡ್ತದು?
ಹಾಕ್ಬಿಡೋಣ ಒಳಗಡೆ ಹಾಕು.
ಹಿಡ್ಕೋತಾರು.
ಹಿಡ್ಕೊ ಹಿಡ್ಕೊ, ಏನಾಗಲ್ಲ, ಹಿಡ್ಕೊ, ಓಡೋತದೆ.
ಎರಡು ಬಿಟ್ಟ.
ಕಟ್ಟಾಕ ಅವ್ರ ಬಿಚ್ಕೊಂಡೈತ ಕೋಳಿ.
ಎಲ್ಲೋದ್ರು ಈ ಸುರೇಶ್ ಅಣ್ಣ?
ಹ್ಞೂ
ಬನ್ನಿ ಇದನ್ನ
ದಾರ ಕಟ್ ಬಾ.
ಕೈಯಿಂದಾರ ತಂದೈತಲ್ವಾ ಈ ಜಾರ್ ಕೊಡು.
ಇಲ್ಲಿ ಬರ್ರಿ, ಇಲ್ಲಿ ಟೈಟ್ ಕಟ್ ಬರ್ರಿ, ಜಾಸ್ತಿ ಹೋಗ್ಬಿಡ್ತಾವ.
ಅಮ್ಮ ಅದನ್ನ ಆ ಕಡೆ ಇಡಮ್ಮ ಹಂಗೆ.
ತಗೊಳ್ಳಿ, ಫುಲ್ ಫೇಸ್ ಕಟ್ಟು. ಹ್ಮ್ ಕೋಳಿನ
ಇಲ್ಲಿ ಇಟ್ಕೋ ಹಂಗೆ ಒಂದ್ ನಿಮಿಷ.
ಏ ಕೆಳಗಡೆ ಬಿಡ್ಬೇಡ್ರಿ ಕಣ.
ಬಿಡಿ, ಏನಾಗಲ್ಲ, ಓಡಾಡ್ಲಿ.
ಹ್ಞೂ, ಇವನು ಹಿಡ್ಕೊಂಬತ್ತಾನೆ,
ಏ ಸುಮ್ಮನಿರ.
ಹಿಡ್ಕೊಂಬತ್ತಾನೆ ಇವನು.
ಯಾಕೋ
ಯಾರು?
ನಮ್ಮೂರು.
ಹಾಂ.
ಹೋದ್ಸಲ ಅಪ್ಪ ರೆಡಿ ಮಾಡಿಸಿತ್ತು.
ಏ ವಿಸ್ಮಾ ತಾರ,
ಯಾಕೋ
ಕೋಳಿ ಬಿಡ್ಬೇಕಂತೆ ಬಿಡು.
ಅಯ್ಯೋ ಅಯ್ಯೋ, ಬ್ಯಾಗ್ ಬಿಸಾಕ್ಬಿಡ್ತದಲ್ಲ.
ಏ ಶಾರದಮ್ಮ, ಕೋಳಿ ಬಿಡು ಒಂದೊಂದು.
ಕುಡಿ ಇನ್ನೊಂದು.
ಕಾಲ್ ಕೊಟ್ಟಿಲ್ವಾ?
ಏ ಹೋಗ್ಬಿಟ್ರೆ ಸುಮ್ ಸಿಕ್ಕಲ್ಲ, ಸುಮ್ನಿರ್ಲಿ.
ಕಟ್ಟಿಲ್ಲ ಯಪ್ಪ. ಒಂದು ಕೋಳಿಗೆ ಎರಡು ಕೋಳಿಗೆ ಜೇಂಟ್ ಕಟ್ಟವ್ರೆ.
ಹ್ಮ್ ಜೆಂಟ್ ಕಟ್ಬಿಟ್ಟವನ ಅಪ್ಪ.
ಏ ಇರ, ನೀನ್ ಅದಕ್ಕೆ ನಿನ್ನ ಕರ್ಕೊಂಬರಲ್ಲ ನಾವೆಲ್ಲೂ.
ಹಿಂಗೆ ನೋಡು, ಇಲ್ಲೇ ನೋಡು, ನೋಡಬಿಟ್ಟು ತಗೋ.
ಅಲ್ಲಿ ಓಡೋಗ್ಬಿಡ್ತದ. ಇಲ್ಲೇ ನೋಡು, ಹಂಗೇನೆ ಕುಚ್ಚ ನೋಡು, ಕುಚ್ಚ ಕುಚ್ಚ ನೋಡು, ಕುಚ್ಚ.
ತಗೊಳ್ಳಿ ಅಣ್ಣ,
ಈ ಬತ್ತಿ ಕೊಡಮ್ಮ ಇಲ್ಲಿ.
ಇಟ್ಟೈತ್ ಬಿಡಮ್ಮ.
ಇಟ್ಟಿದ್ಯಾ?
ಹಾ
ಮುಂದೆ ಮುಂದೆ
ಅಲ್ಲಿ ಒಳಗಡೆ ಹೋಗ್ಯದ.
ಆ ಅಡಿಕೆ ಸಸಿ ಹೂವು ಆ ಚಂದು ಅಣ್ಣನ್ ಕರ್ಕೊಂಡೋಗಿ ಇಟ್ಬೋಗು.
ಹೋಗ್ಲಿ ಬಿಡು,
ಯಾಕೋ ಬಿಸ್ನೆ ಸುಮ್ಮನಿರೋ.
ಇಬ್ರು ಹೋಗ್ಲಿ.
ನೋಡಿ, ಈ ಥರ ರೆಡಿ ಮಾಡಿದ್ವಿ ಫೈನಲಿ ಇಷ್ಟೆಲ್ಲ ಒದ್ದಾಟದ ಮಧ್ಯೆ. ಆ್ಯಂಡ್ ಹಾಗೆ ಚಂದು ಅವರು ಅಪ್ಪ ಇಬ್ಬರು ಪೂಜೆ ಮಾಡಿದ್ರು ಬೋರ್ಗೆ. ಸೊ ಪ್ರತಿ ವರ್ಷವೂ ಈ ಥರ ಕೋಳಿ ಎಲ್ಲ ಕುಯ್ತಾರೆ. ಇದು ಹೊಲಕ್ಕೆ ತೋಟಕ್ಕೆ ಎಲ್ಲರಿಗೂ ಕುಯ್ತಾರೆ, ಮಿಷಿನ್ ಮನೆಗೆ ಎಲ್ಲದಕ್ಕೂ. ಸೊ ನಾವು ಕೂಡ ಅದೇ ರೀತಿ ಮಾಡಿ ಇಲ್ಲೂ ಕೂಡ ಎಲ್ಲ ಪೂಜೆ ಮುಗಿಸಿ ಸ್ವೀಟೆಲ್ಲ ಹಂಚಿ ಅರ್ಶಿನ ಕುಂಕುಮ ಕೊಟ್ಟು ಲಾಸ್ಟಲ್ಲಿ ಕೋಳಿ ಕೂಡ ಕುಯ್ದ್ವಿ.
ಕಾಯಿ ಹೊಡೆದ ಪಪ್ಪು ಅಲ್ಲಿ ಎಲ್ಲ
ಸೊ ಈ ಕ್ಲಿಪ್ಪಿಂಗಲ್ಲಿ ನೋಡ್ತೀರಾ ನೀವು ಇದನ್ನೆಲ್ಲ. ಆ್ಯಂಡ್ ಅಲ್ಲೇ ನನ್ನ ಕೋ ಸಿಸ್ಟರ್ ಆಗಿರೋರು ಆ್ಯಂಡ್ ಇನ್ನೊಂದು ಅತ್ತೆ ಎಲ್ಲರೂ ಅಲ್ಲಿಂದಾನೇ ಬಂದಿದ್ದರು, ಅಲ್ಲೇ ಇರ್ತಾರಲ್ವ, ಸೊ ಅವರು ಕೂಡ ಬಂದಿದ್ದರು.
ಅಲ್ಲಿಡು ಕೆಳಗಡೆ ಪಪ್ಪು, ಅದಕ್ಕೆ ಇನ್ನೊಂದ್ ಎರಡು ಕರ್ಪೂರ.
ತಾತ ತೋರ್ಸ್ಕೊಂಡ್
ಬಾವಿ ಹತ್ರ ಎರಡು, ಮಿಷಿನ್ ಮನೆ ಹತ್ರ ಎರಡು ಹಚ್ಚು ಚಂದು.
ಬಾಯ್ ಒಳಿಕೆ.
ಫಸ್ಟ್ ಇಲ್ಲಿ ಮಾವು, ಆಮೇಲೆ ಮತ್ತೆ ಅಲ್ಲಿ ಹೋಗೋಣ.
ಅಷ್ಟೇ. ಹಾ, ಅದು ಅಷ್ಟೇ.
ಹಾ, ಕೋಳಿ ಕುಯ್ದ್ಬಿಡಿ, ಆಮೇಲೆ ಅಲ್ಲಿಗೆ ಹೋಗೋಣ.
ಎರಡು ಕೋಳಿನೋ?
ಹಾ ಹ್ಞೂ, ಎರಡು ಕೋಳಿ ನಿನ್ನೆ ದೊಡ್ಡಮ್ಮ ಅವ್ರ ಮನೆಗೊಂದು, ನಮಗೊಂದು.
ಎರಡು ಕೋಳಿನೂ ಇಲ್ಲೇ.
ಸ್ವೀಟ್ ಕೊಡೋಕ ಮಾಡ್ದಲ್ಲ ಆಮೇಲೆ.
ಹಾ,
ಎಲ್ಲ ಬರ್ತದೆ.
ಇದನ್ನು ಬಿಟ್ಟು ಬಿಡ ಜೊತೆಗೆ.
ಅಲ್ಲಿ ಇಡಿ ಅಣ್ಣ,
ಅಲ್ಲಿ ಹಿಡಿಯೋಣ, ಅದಕ್ಕೆ ನೀರು ಬಿಡ್ಬೇಕಲ್ವಾ?
ಬಾಯಿಗೆ ನೀರು ಬಿಡ್ಬೇಕು.
ಬಾರಪ್ಪ.
ಬರೀ ಕಡೆ.
ಹಾ ತಗೋಣ.
ಇನ್ನೊಂದು ಆಯ್ತಾ?
ಹ್ಮ್ ಏ ಸೈಡ್ ಬಾರಿ, ಆಮೇಲೆ ಬಿಡು ನೀರು.
ಅಯ್ಯೋ,
ಅವಣ್ಣ ಕುಯ್ಯಕ್ಕೆ ಬರಲ್ಲ ಅಂದ್ರೆ ಹೆಂಗೆ ಕುಯ್ಯೋದಂತ.
ಕಳ್ಕೊಂಡವನೆ. ಕಳಚಿಂದ ಅದು ಇನ್ನು ಕೊಯ್ಯಕ್ಕಿಂತ ಮುಂಚೆನೆ ಬಿಡ್ತಾರೆ, ನೀವು ಕೊಯ್ದಾದ್ಮೇಲೆ ಬಿಡ್ತಾರೆ.
ಇವಳು ಸ್ನಾನನೇ ಮಾಡಿಸ್ತಾವಳು, ಇಡೇ ತಲೆ.
ನೀರು ಕುಡ್ಸ್ಬೇಕು ಬಾಯಿಗೆ ಹಾಕಿ.
ಹಾಗೆ ನಾವು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ, ನಾನು ಚಂದು ಎಲ್ಲರೂ. ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಮಿಷಿನ್ ಮನೆ ಒಳಗಡೆ ಹುತ್ತ ಕೂಡ ಇದೆ, ಸೊ ಅಲ್ಲಿಗೂ ಪೂಜೆ ಮಾಡಿದ್ವಿ. ಸೊ ನೋಡಿ ಈ ಥರ ಎಲ್ಲ ಹುತ್ತ ಎಲ್ಲ ಬಂದಿತ್ತು. ಸೊ ಅಲ್ಲಿಗೂ ಪೂಜೆ ಮಾಡಿ ಬಾವಿಗೂ ಪೂಜೆ ಮಾಡಿ ಅಲ್ಲಿಂದ ಈಗ ಕೋಳಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಸವಿತಾ ಮನೆಗೆ ಹೋಗಬೇಕು. ಸೊ ಅಜ್ಜಿಯವ್ರದ್ದು ಒಂದು ಕೋಳಿ, ನಮ್ಮದು ಒಂದು ಕೋಳಿ. ಮೊದಲು ಲಾಸ್ಟ್ ಟೈಮು ನಾವು ಇಲ್ಲೇ ಮಾಡಿ ಇಲ್ಲೇ ತಿಂದಿದ್ದು ವಿಡಿಯೋ ಇತ್ತು. ಬಟ್ ಈ ಟೈಮ್ ನಾನು ಊರಿಗೆ ಹೋಗಬೇಕಾಗಿತ್ತು. ಸೊ ಸಿಕ್ಕಾಪಟ್ಟೆ ಲೇಟಾಗಿ ಹೋಗ್ಬಿಡ್ತಿತ್ತು. ಸೊ ಹಾಗಾಗಿ ನಾವು ಸವಿತಾ ಮನೆಗೆ ಹೊರಟಿದ್ದೀವಿ ಈಗ. ಬಂದು ಚಿಕನು ಮಟನು ಮಾಡಿ ಮುದ್ದೆ ಕಳಿಸ್ತಾವಳೆ ಈಗ. ಥೋ, ಮುದ್ದೆ ತೊಳಸ್ತಾವಳೆ, ಕಳಿಸ್ತಾವಳೆ ಅಂತ ಬಂತು ಕಣೆ. ಬಾಯ್ ಕಡೆಗೆ ಮುದ್ದೆ ಆಗಲಿ ಬಾ. ಚಿಕನು
ನಮ್ಮ ಸ್ಮೈಲ್ ಮುಂದೆ ಅಚ್ಚುಕಟ್ಟಾಗಿ ಊಟ ಆಗಿ
ಹಾಂ, ಮಟನ್ನು ರೆಡಿ ಆಗೈತೆ. ಈಗೇನಿದ್ರು ಮುದ್ದೆ ಉಣ್ಬಿಟ್ಟು ಸೂಲಿಬೆಲೆ ಕಡೆಗೆ ಓಡೋದು. ಹ್ಞೂ
ಮುಗಿಸ್ಕೊಂಡು ನಾವು ಸೂಲಿಬೆಲೆ ಕಡೆಗೆ ಹೊರಟಿದ್ದೀವಿ. ದಾಬಸ್ಪೇಟೆ ಟು ಸೂಲಿಬೆಲೆ ಒಂದೇ ಹೈವೇ ರೋಡು, ಸೊ ಏನು ಟ್ರಾಫಿಕ್ ಇರಲ್ಲ. ಬಟ್ ಆದರೂ ನಾವು ಅಲ್ಲಿ ಬಿಡೋದಕ್ಕೇ ಸ್ವಲ್ಪ ಲೇಟಾಗೋಯಿತು. ಫೋರ್ ತರ್ಟಿಗೇನೋ ನಾವು ಬೇಗೂರು ಬಿಟ್ಟಿದ್ದು. ಸೊ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಸಿಕ್ಸ್ ತರ್ಟಿ ಆಗೋಗಿತ್ತು. Because Begur ಇಂದ ನಾವು ತುಮಕೂರು ರೂಟಿಗೆ ಹೋಗ್ಬಿಟ್ಟಿದ್ವಿ.
ಹೋಗೆ ಸಿರಿ,
ನಾವು ಏನೋ ಮಾತಾಡ್ಕೊಂಡೇ ಕೂತ್ಕೊಂಡು ಸ್ಟ್ರೈಟ್ ರೋಡಿಗೆ ಹೋಗ್ಬಿಟ್ಟಿದ್ವಿ. ಸೊ ಅಲ್ಲಿಂದ ಮತ್ತೆ ಬ್ಯಾಕ್ ಟು ದಾಬಸ್ಪೇಟೆ ಬಂದು ಅಲ್ಲಿಂದ ನಾವು ಬಂದಿರೋವಂಥದ್ದು.
ಹೋಗು ಪೂಜೆ ಮಾಡೋಗು.
ಬರೋಷ್ಟರಲ್ಲಿ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಹೊಸ ಮನೆಯವರು, ರೂಪ ದೊಡ್ಡಮ್ಮವರು ಎಲ್ಲರೂ ಬಂದಿದ್ದರು. ಆ್ಯಂಡ್ ಮೋಹನ್ ಫ್ರೆಂಡ್ಸು ಎಲ್ಲರೂ. ಸೊ ಈ ಸಲ ದೀಕ್ಷಾ ಪೂಜೆ ಮಾಡಿದ್ಲು. ದೀಕ್ಷಾ ಮತ್ತು ಸಿರಿ ಸೇರಿಕೊಂಡು ಎಲ್ಲರೂ ಪೂಜೆ ಮಾಡಿದರು. ಆ್ಯಂಡ್ ನೋಡಿ, ಇದೆಲ್ಲ ರೆಡಿ ಮಾಡಿರೋದು ರೂಪ ದೊಡ್ಡಮ್ಮ ಮತ್ತು ಮೋಹನು, ಚಿಂಟು, ಪ್ರಜ್ವಲ್ ಎಲ್ಲ ಸೇರಿಕೊಂಡು ರೆಡಿ ಮಾಡಿದರು. ಮೋಹನ್ ಬೆಳಗ್ಗೆನೆ ಹೋಗಿ ಹಾರಗಳನ್ನೆಲ್ಲ ಅಂತಂದರೆ because ಇಲ್ಲೆಲ್ಲ ಈ ಥರದ್ದು ಹಾರಗಳೆಲ್ಲ ಕಾಸ್ಟ್ಲಿ ಹೇಳ್ತಿದ್ರು ಅಂತ ಹೇಳ್ಬಿಟ್ಟು ಕಾರಿಗೆ ಬೇರೆ ಹಾರ ಬೇಕಿತ್ತಲ್ವ, ಅದಕ್ಕೇನೆ.
ಅದಕ್ಕೂ ನಿಂಬೆ ಹಣ್ಣು ಕಟ್ಬಿಟ್ಟವನೆ.
ಆ್ಯಕ್ಚುಲಿ ನಾವು ಅಜ್ಜಿಯವರು ಎಲ್ಲರೂ ಒಟ್ಟಿಗೆ ಹಬ್ಬದ ದಿನ ಮಾಡ್ತಾಯಿದ್ದು. ಬಟ್ ಅಜ್ಜಿಯವ್ರದ್ದು ಒಂದು ಸ್ವಲ್ಪ ಬ್ಯುಸಿ ಇದ್ರಂತೆ. ಸೊ ಹಾಗಾಗಿ ತೋಟದಲ್ಲೆಲ್ಲ ತುಂಬ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಅವರು ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ಹಾಗಾಗಿ ಮೋಹನು ಹಾರಗಳಿಗೆಲ್ಲ ಆರ್ಡ್ರ್ ಕೊಟ್ಬಿಟ್ಟಿದ್ದ. ಸೊ ಅದಕ್ಕೆ ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಿರೋದು. ಆ್ಯಂಡ್ ನೆಕ್ಸ್ಟ್ ಡೇ ಕೂಡ ಇದೆ ಆಯುಧ ಪೂಜೆಗಳು. ಸೊ ನೆಕ್ಸ್ಟ್ ಡೇ ಹೊಸ ಮನೆ ಹತ್ರ ಇತ್ತು. ಸೊ ಅಲ್ಲಿಗೂ ಹೋಗ್ಬೇಕಿತ್ತು. ಸೊ ನೋಡಿ, ಎಲ್ಲರೂ ಕುತ್ಕೊಂಡು ಹರಟೆ ಹೊಡ್ಕೊಂಡು ಈ ಥರ ನಾವು ಅರ್ಶಿನ ಕುಂಕುಮಕ್ಕೆ ಎಲ್ಲರನ್ನೂ ಕರಿತೀವಿ. ಆ್ಯಂಡ್ ಸಿಟಿ ಕಡೆ ಯಾರೂ ಅಷ್ಟೊಂದು ಜನ ಬರೋಲ್ಲ, ನಮ್ಮ ಪಾಡಿಗೆ ನಾವು ಮಾಡ್ಕೊಳೋದು ಅಷ್ಟೇ.
ಸಹನೆ ಬಂದಿಲ್ಲ ಅಲ್ಲ?
ಹಾ, ವೆರಿ ಗುಡ್.
ಹ್ಞೂ ಎಲ್ಲರಿಗೂ ಕೊಟ್ಕೊಂಬ ಮಂಗಳಾರತಿ.
ಹೋಗಿ ಮಂಗಳಾರತಿ ಕೊಟ್ಕೊಂಬರೋ.
ನಡಕ ಕರ್ಪೂರ ಬೇಕು.
ಇನ್ನು ಕಪ್ ಕರ್ಪೂರಕ್ಕೆ ಹೋಗಿ.
ಕಾಸು ಹಾಕ್ಬೇಕು ಅಂತೇಳು. ಟಿಂಗ್ ಟಿಂಗ್ ಅನ್ಸು.
ಬೇಡ ಹೋಗ.
ಹಾ,
ಹತ್ತು ಹತ್ತು ಹೋಗಿ.
ಅವನ್ನೆಲ್ಲ ಎತ್ತಿ ಅದ್ರೊಳಗಡೆ ಹಾಕೊಂತವನೆ.
ಬೇಡ ಬೇಡ, ನೋಟಿ ಹಾಕ್ರಿ, ಅವಳು ಇಸ್ಕೊಂತ.
ಕರ್ಪೂರ ಎರಡಾಗ ಸರಿ.
ಲಿಕ್ಕಿ ಬಂದಿಲ್ಲ?
ಬರ ಗುಂಡ್ಬೀರ ಬೈ ಬಾ.
ಹಾಂ, ಲಿಕ್ಕಿ ಬಂದಿಲ್ಲ ಏಕೆ?
ಅವನಿಗೆ ಫ್ರೆಂಡ್ ಇಲ್ಲ. ಅವನ್ನ ಊರಾಗೆ ಅವನೇ.
ಊರಿಗೆ ಬಂದವನ ರಜಾ ಕೊಡ್ತಾ?
ರಜೆ ಕೊಟ್ಟು ವಾರ ಆಯಿತು. ತಿರ್ಗಿ ಏಳನೇ ತಾರೀಕು ಕರ್ಕೊಂಡು ಹೋಗ್ಬೇಕು. ಟ್ರಂಕ್ ಸಮೇತ ಹಂಗೆ ಹೊರ್ಟ್ಬಿಟ್ಟನು.
ಹೌದಾ? ಅಲ್ಲಿ ಹೊಸ ಮನೆ ಹತ್ರ ನಾಳೆನಾ?
ಹ್ಞೂ.
ಏ ರೋಯಿ,
ತಟ್ಟೆ ಬಿಸಿ ನೋಡ್ಕಲ್ಲಿ. ಅಲ್ಲೇ ನೋಡ.
ಹ್ಞೂ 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 ಅಮ್ಮ ಬೇಡ ಅಂತ ಇಟ್ಟಿ, ಬೇಡ ಅಂತ ಬಿಡು.
ಏ ದೊಡ್ಡಪ್ಪಂಗ್ ಕೊಡ್ಬೇಡ್ರಿ, ಅದ್ ಜಾಸ್ತಿ ಶುಗರ್ ಐತೆ, ದೊಡ್ಡಪ್ಪಂಗ್ ಕೊಡ್ಬೇಡ್ರಿ.
ಟೀ ಕಾಫಿಗಳೆಲ್ಲ ಕುಡಿದು ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡೆದು, ಸೊ ಬಂದವ್ರಿಗೆಲ್ಲ ಸ್ವೀಟ್ಸ್ ಕೊಟ್ಟು ಅರ್ಶಿನ ಕುಂಕುಮ ಕೊಟ್ಟು ಎಲ್ಲ ಆಶಾ ಆಂಟಿ ಅವರೇ ಕೊಡ್ತಾಯಿದ್ರು. ಮಮ್ಮಿ ಏನೋ ಒಳಗಡೆ ಬ್ಯುಸಿ ಇದ್ದರು ಅಂತ ಹೇಳ್ಬಿಟ್ಟು. ಸೊ ಇದನ್ನೆಲ್ಲ ಮಾಡ್ಕೊಂಡು ಯೋಗಿತಾ ಅಂತೂ ಫುಲ್ ಸುಸ್ತಾಗಿ ಹೋಗಿದ್ಲು ನೋಡಿ. ಆ್ಯಂಡ್ ಇವತ್ತಿನ ಲಾಗ್ ಕಂಪ್ಲೀಟ್ ಆಗುತ್ತೆ. ಸೊ ಆಯುಧ ಪೂಜೆ ದಿನ ಮೂರು ಊರು ಸುತ್ಕೊಬಂದಿದ್ದೀನಿ, ದಾಸರಳ್ಳಿ, ಶಿವಗಂಗೆ ಆ್ಯಂಡ್ ಸೂಲಿಬೆಲೆ. ಸೊ ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ಸ್ ವ್ಲಾಗ್ಸು ಸೂಲಿಬೆಲೆದೇ ಆಗಿರುತ್ತೆ. ಸೊ ಈ ವ್ಲಾಗ್ಸ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you, thank you for watching this vlog. Lots of love.